ಏ ಜಾಸ್ತಿ ಆಚಿಲ್ಲ.
ಆಯ್ತಾ?
ಹಾಕ್ಲಿಕ್ಕೆ ಹೇಳಿ ಸರ್. ಸರ್ ಇದು ನೋಡಿ, ಇಲ್ಲೆಲ್ಲ ಕೈಗೆಲ್ಲ ಪೆಟ್ಟಾಗಿದೆ, ಬಹಳ ಜನರಿಗೆ ಪೆಟ್ಟಾಗಿದೆ.
ಇದೆ.
ಅಂದ್ರೆ ಇದು ಒಳ್ಳೆ ಬಸ್ಸನ್ನ ರಿಪೇರಿ ಮಾಡಿ ಅಂದ್ರೆ ಯಾವಾಗ್ಲೂ ಮಾಡ್ತಾನೆ ಇಲ್ಲ. ಸೇಮ್ ಇದೇ ರೀತಿ ರೆಗ್ಯುಲರ್ ಇದೇ ಚಾಲು ಇದೆ. ಡಿಪೋ ಮ್ಯಾನೇಜರ್ ಕರೆದ್ರೆ ಬರ್ತಾನೆ ಇಲ್ಲ.
ಆಯ್ತು ಹೋಗ್ರಪ್ಪ, ಕೆಲಸ ಮಾಡಿ ಹೋಗ್ರಿ, ಹತ್ತು ಗಂಟೆ ಆಯ್ತು.
ಹಾಕ್ಲಿಕ್ಕೆ ಹೇಳಿ ಸರ್. ಸರ್ ಇದು ನೋಡಿ, ಇಲ್ಲೆಲ್ಲ ಕೈಗೆಲ್ಲ ಪೆಟ್ಟಾಗಿದೆ, ಬಹಳ ಜನರಿಗೆ ಪೆಟ್ಟಾಗಿದೆ. ಇದೇ ರೀತಿ ರೆಗ್ಯುಲರ್ ಇದೇ ಚಾಲು ಇದೆ. ಡಿಪೋ ಮ್ಯಾನೇಜರ್ ಕರೆದ್ರೆ ಬರ್ತಾನೆ ಇಲ್ಲ.
ಆಯ್ತು ಹೋಗ್ರಪ್ಪ, ಕೆಲಸ ಮಾಡಿ ಹೋಗ್ರಿ, ಹತ್ತು ಗಂಟೆ ಆಯ್ತು. ಹೋಗ್ರಿ ಹೋಗ್ರಿ.
ಆ ಮೇಡಮ್ ಬರುದಿಲ್ಲ ರೀ, ಡೇಂಜರ್ ಇದೆ ಅದು. ಅಣ್ಣ ಬೀಳೋದು ಅಣ್ಣ, ಸೈಡ್ ಬರ್ರಿ, ಮತ್ತೆ ಈ ಸೈಡ್ ಬಿದ್ದುಬಿಟ್ರೆ ಕಷ್ಟ ಅದು. ನೀವು ಹಂಗೆ ತಿರ್ಗಾಡಿ. ಏ.
ಏನಿಲ್ಲ ಸರ್, ಕ್ರೇನ್ ಹಾಕಿ ತೆಗಿಸ್ಬೇಕಷ್ಟೇ, ಇನ್ನೇನಿಲ್ಲ, ಬೇರೆ ಏನಾಗ್ತದೆ.
ಸೈಡ್ ಬಂದ್ಬಿಡಿ, ರೋಡ್ ಸೈಡ್ ಬಸ್ ಮೇಲೆ ಅದು.
ಅವ್ರು ಅಲ್ಲ, ಮೂವತ್ತು ಜನ ಲೇಡೀಸ್ ಅವ್ರಂತೂ ಗೌಜಿ ತುಂಬಿತು ಇಲ್ಲ, ಅವ್ರು ಮತ್ತೆ ಹಾರ್ಲಿಕ್ಕೆ ಚಾಲು ಮಾಡಿದ್ದಾರೆ.
ಅಣ್ಣ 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 ಒಂದು ಸ್ವಲ್ಪ ನೀವು
ನಾನು ಹೇಳಿದೆ ಹಂಗೆ ತೆಗಿಬಾರ್ದು ಕೆಳಗಡೆ. ಹಾರಕ್ಕೆ ಹೋದ್ರೆ ಮತ್ತೆ ಎಲ್ಲರೂ ಮೈ ಮೇಲೆ ಬೀಳ್ತಾರೆ ಅಂತ. ಹಂಗಾದ್ರೆ ಮತ್ತೆ ನೂಕು ನುಗ್ಗಲಾಗಿ ಬಸ್ ಬರ್ಸ ಬರ್ತಾ ಬರ್ತಾ ಒಂದೇ ಸಲ ಟರ್ನ್ ತಗೊಂಡ್ಬಿಡ್ತು.
ಹಾಂ,
ಟರ್ನ್ ತಗೊಂಡದ್ ನೋಡಿದ್ರೆ ಪ ಗಾಡಿ ಪೂರ್ಣ ಸೈಡಿಗೆ ಏನು ಅದು ನೋಡಿದ್ರೆ ಎಲ್ಲ ಒಳಗಡೆ ಗೌಜಿ ಆಗ್ಬಿಡ್ತು. ಜನ ಎಲ್ಲ ಓಡಾಡ್ಲಿಕ್ಕೆ ಚಾಲೂ ಮಾಡಿಬಿಟ್ರು. ನಮಗೆ ಬದುಕ್ಸ್ರಿ ಬದುಕ್ಸ್ರಿ. ಅಷ್ಟೊತ್ತಿಗೆ ಇಲ್ಲಿ ಲೋಕಲ್ ಜನ ಎಲ್ಲ ಬಂದರು. ನಾವು ಗಲಾಟೆ ಮಾಡೋದು ಬೇಡ ಅಂತೇಳಿ ಅವ್ರಿಗೆ ಏನು ಹೇಳಿದ್ವಿ, ಜನರಿಗೆ ಸ್ವಲ್ಪ ಸಮಾಧಾನ ಮಾಡಿ, ಇಲ್ಲಾಂದ್ರೆ ನೀವು ಹಾರ್ಲಿಕ್ಕೆ ಹೋದ್ರೆ ಪೆಟ್ಟಾಗ್ತದೆ ಅಂತ ಹೇಳಿದ್ವಿ. ಸಮಾಧಾನ ಮಾಡೋದಕ್ಕೆ ಇಷ್ಟು, ಇಲ್ಲಾಂದ್ರೆ ಅರ್ಧ ಜನರಿಗೆ ಪೆಟ್ಟಾಗ್ತಿತ್ತು. ಮತ್ತೆ ನಾನು ಬಸ್ಸಲ್ಲೇ ಇದ್ದಿದ್ದು.
ತಾವು ಬಸ್ಸಲ್ಲೇ ಇದ್ದೀರಾ? ಇದು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇತ್ತು ಸರ್ ಬಸ್ಸು?
ಇದು ಅಂಕೋಲದೇ, ಇದು ಕಾರವಾರದಿಂದ ಕೆರೋಡಿ ಹೋಗ್ತಾ ಇತ್ತು.
ಕೆರೋಡಿ.
ಕೆರೋಡಿ ದೇವ್ ಮಲ್ಲಾಪುರ.
ನೀವು ನಿರಂತರವಾಗಿ ಇದೇ ರೂಟಲ್ಲಿ ಓಡಾಡ್ತೀರಾ?
ಹಾಂ, ಇದೇ ರೂಟಲ್ಲಿ ಓಡೋ ಡೈಲಿ ಇಂಥದ್ದೇ ಬಸ್ಸು, ಗುಜರಿ ಬಸ್ಸೇ.
ಇಂಥ ಇಂಥದ್ದೇ ಬಸ್? ಹಾಂ
ದಿನಾ ಹೇಳೋದು ನಾವು ಒಳ್ಳೆ ಬಸ್ಸನ್ನು ಕೊಡಿ ಅಂತೇಳಿ, ರಿಪೇರಿ ಮಾಡಿ ಅಂತ ಹೇಳಿದ್ರೆ ರಿಪೇರಿನೂ ಮಾಡ್ತಾ ಇಲ್ಲ.
ಹಾಂ
ಯಾವಾಗಲೂ ಇದೇ ಕತೆ. ಆ ಡಿಪೋ ಮ್ಯಾನೇಜರಿಗೆ ಕರೆದ್ರೆ ತಾನು ಬರ್ತಾ ಇದ್ದೇನೆ ಅಂತಾಳೆ ಅವಳು, ಚಾರ್ಜ್ ಮೆನಿ ಕಳಿಸಿದ್ದೇನೆ ಅಂತಾಳೆ ಅವಳು.
ಸರ್,
ಇದು ಮಲ್ಲಾಪುರ, ಕಾರವಾರದಿಂದ ಮಲ್ಲಾಪುರ.
ಬೆಳಿಗ್ಗೆ ಎಷ್ಟೊತ್ತಿಗೆ ಆಯ್ತು ಈ ಘಟನೆ?
ಈಗ ಎಂಟು ನಲವತ್ತಕ್ಕೆ ಬಿಟ್ಟದ್ದು ಅಲ್ಲಿಂದ, ಕಾರವಾರದಿಂದ.
ಹಾಂ ಹಾಂ, ಡಿಪೋದಿಂದ ಬಂದಿದ್ದು ಅದು ಬಸ್ ಸ್ಟ್ಯಾಂಡಿಂದ?
ಇಲ್ಲ, ಬಸ್ ಸ್ಟ್ಯಾಂಡೇ ಬಸ್ ಸ್ಟ್ಯಾಂಡೇ.
ಎಷ್ಟು ಜನ ಇದ್ದರು ಸರ್?
ಒಂದು ನಲವತ್ತು ಮಂದಿ.
ಏನು ಯಾರಿಗೆ ಏನು ಪೆಟ್ಟಾಗಿದೆ?
ಇಲ್ಲ ಇಲ್ಲ, ಪೆಟ್ಟಾಗಲಿಲ್ಲ.
ಹಾಂ ಹಾಂ, ಏನಾಯಿತು ಅಪಘಾತಕ್ಕೆ, ಏನು ಕಾರಣ ಅಂತ?
ಅಪಘಾತ ಜಾಯಿಂಟ್ ಕಟ್ಟದು, ಜಾಯಿಂಟ್ ಜಾಯಿಂಟ್ ಕಟ್ಟಾಗಿದೆ.
ಜಾಯಿಂಟ್ ಕಟ್ಟಾಗಿದೆ. ಹಾಂ ಹಾಂ, ಆ ಪೂರ್ತಿ ಟೈರೇ ತಿರ್ಗೋಗಿದೆ ಅಲ್ಲ ಸರ್?
ಹೌದು, ಅದೇ ಜಾಯಿಂಟ್ ಕಟ್ಟಾದ್ಮೇಲೆ ಇದಾಗಲೇಬೇಕಲ್ಲ ಅದು.
ಹಾಂ ಹಾಂ, ಈಗ ಡಿಪೋದಲ್ಲಿ ಡೈಲಿ ರುಟೀನ್ ಚೆಕಪ್ ಇರೋದಿಲ್ಲ ಬಸ್ಸಿಂದ
ಮ್ಯಾನೇಜರು ಎಷ್ಟೊತ್ತು ನೀವು ರಸ್ತೆ ಮೇಲೆ ಇರೋದು ಬಸ್ ಇದು?
ಮ್ಯಾನೇಜರ್ ಬರಲಿಲ್ಲ.
ಹಾಂ, ಕ್ರೇನ್ ವ್ಯವಸ್ಥೆ ಇಲ್ಲ ನಿಮ್ಮ ಹತ್ರ?
ಭಾಳ
ಮ್ಯಾನೇಜರ್ ಬರುದಿಲ್ಲ ರೀ ಅವರು.
ಸರ್? ಇದು ತಿಂಗಳ ತಿಂಗಳ ಚೆಕಪ್ ಇದಾಗೋದಿಲ್ಲ ಡಿಪೋದಲ್ಲಿ ಮೇಂಟೆನೆನ್ಸ್ ಮಾಡೋದಿಲ್ಲ?
ಮೇಂಟೆನೆನ್ಸ್ ಮಾಡ್ತಾ ಮಾಡ್ತಾರೆ.
ಹಾಂ, ಮತ್ತು ಇಷ್ಟು ದೊಡ್ಡ ಗಂಭೀರ ಆದರೂ ಹೆಂಗೆ ಗೊತ್ತಾಗಲಿಲ್ಲ ಅಂತ?
ಅಲ್ಲ, ಇದು ಇಲ್ಲ ಆಯ್ತಲ್ಲ ಈ ಥರ.
ಹಾಗಲ್ಲ ಸರ್, ಇದನ್ನು ಮೇಂಟೆನೆನ್ಸ್ ಮಾಡೋದಿಲ್ಲ ಅಂತ.
ಅದು ಅಚಾನಕ ಎಂತ ಮಾಡುವುದು, ಅಚಾನಕ ಅದಕ್ಕೆ ಎಂತ ಮಾಡುದು ಮತ್ತೆ?
ಇದು ಎಷ್ಟು ಓಲ್ಡ್ ಬಸ್ ಸರ್ ಇದು?
ಅದು ಗೊತ್ತಿಲ್ಲ ನಮಗೆ.
ಮತ್ತೆ ತಾವು ಡ್ರೈವರ್ ಇದ್ದೀರಿ?
ಹೌದು.
ಬ ಅಂದ್ರೆ ಬಸ್ ನಾನು ಸ್ವಲ್ಪ ಮೊಬೈಲ್ ನೋಡ್ತಾ ಇದ್ದೆ. ನಮ್ಮ ಮೊಬೈಲ್ ಒಂದೇ ಸಲ ಬಸ್ಸೆಲ್ಲ ಅಲ್ಲಾಡ್ದಾಗಾಯಿತು.
ಹ್ಞೂ
ಅಲ್ಲಾಡ್ಕೊಳ್ಳೆ ಹಿಂದಿನ ಟಯರೆಲ್ಲ ಇದಾಗಿತ್ತು ಅನಿಸುತ್ತೆ. ಎಲ್ಲ ಒಬ್ಬರ ಮೇಲೆ ಒಬ್ಬರು ಬಿದ್ದು ಸ್ವಲ್ಪ ಗೊ ಇದಾದಾಗಾಯಿತು. ಏನೋ ಪುಣ್ಯ, ಡ್ರೈವರ್ ಸ್ವಲ್ಪ ಇದಿರ್ಲಿಕ್ಕೆ ಹೋಗಿ ನಮ್ಮನ್ನೆಲ್ಲ ಇದು ಕಂಟ್ರೋಲ್ ಮಾಡಿಕೊಂಡು ಇದು ಮಾಡಿದ್ರು. ಇಲ್ದಿದ್ರೆ ತುಂಬ ಜೀವಕ್ಕೂ ಅಪಾಯ ಆಗ್ತಿತ್ತು.
ಹ್ಞೂ
ಮೊದ ಇದು ಮೊದ್ಲು ಒಂದು ರಿಕ್ವೆಸ್ಟ್ ಅಂದರೆ ಡಿಪೋದವರು ಈ ಬಸ್ಸೆಲ್ಲ ನೋಡ್ಕೊಂಡು ಬಿಡಬೇಕು. ಯಾಕಂದರೆ ಎಲ್ಲರದ್ದು ಜೀವ ಇರ್ತದಲ್ಲ, ಜೀವದ ಜೊತೆ ಆಟ ಆಡೋದು ಸರಿಯಲ್ಲ. ಈಗ ನಾವು ಅದ್ರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಇದ್ದವರೆಲ್ಲ ಟೀಚರ್ಸೇ, ಆಮೇಲೆ ಆರೋಗ್ಯ ಇಲಾಖೆಯವರು, ಮತ್ತು ಬೇರೆ ಒಂದು ಇಲಾಖೆಗೆ ಸಂಬಂಧಪಟ್ಟವರೆಲ್ಲ ಇದ್ವಿ.
ಸಲನೂ ಇದೆ ಸರ್, ಇದು ಒಂದೆರಡು ದಿವಸ ಸಮಸ್ಯೆ ಅಲ್ಲ, ಪ್ರತಿ ಸಲನೂ. ಈಗ ನಾನು ಹೋಗ್ಕೊಂಡು ಏಳು ವರ್ಷ ಆಗ್ತಾ ಬಂತು, ಏಳು ವರ್ಷದಿಂದ ಇದೆಯಾ ಒಂದು ಇಲ್ಲ ಅಂದ್ರೆ ಮಧ್ಯೆ ಪಂಚರ್ ಆಗೋದು, ಇಲ್ಲಾಂದ್ರೆ ಹತ್ತುವಾಗ ಹಿಂಗಾಗೋದು ಇದೇ. ಎಷ್ಟು ಸಲ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ, ಎಷ್ಟು ಸಲ ಲೆಟ್ರ್ ಕೊಟ್ಟಿದ್ದೇವೆ, ಆದರೂ ನಮ್ಗೆ ಒಂದು ಒಳ್ಳೆಯ ಬಸ್ಸನ್ನು ಪ್ರೊವೈಡ್ ಮಾಡ್ತಾ ಇಲ್ಲ. ಮತ್ತು ದೂರ ಹೋಗುವವರಿಗೆ ಸ್ವಲ್ಪ ಒಳ್ಳೆಯ ಬಸ್ಸನ್ನೇ ಹಾಕಬೇಕು, ಯಾಕೆಂದರೆ ಪಂಚರ್ ಆದರೆ ಇಡೀ ದಿವಸ ನಮ್ದು ಅಲ್ಲಿ ವೇಸ್ಟ್ ಆಗ್ತದೆ. ಇವತ್ತು ಈ ರೀತಿ ಆಗಿದೆ ಅಂದರೆ ಒಬ್ರ ಮೇಲೆ ಒಬ್ಬರು ಬಿದ್ದಿದ್ದಾರೆ, ಕಂಟ್ರೋಲ್ ಸಿಗದೆ. ಡ್ರೈವರ್ ಏನೋ ಒಳ್ಳೆಯದಿದ್ದಕ್ಕೆ ನಾವು ಬಚಾವಾಗಿದ್ದೇವೆ.
ಇಳಿಸ್ಕೊಂಡು ಇದು ಮಾಡಿದ್ದಾರೆ, ತುಂಬ ಸೈಡ್
ಜನನೇ
ಭಾಳ ಹೆಲ್ಪ್ ಮಾಡಿದ್ದಾರೆ,
ಮಾಡಿ.
ಬದುಕಿದ್ದಾರೆ ಎಲ್ಲರೂ.
ಯಾಕಂದರೆ ಅದೇ ಹೋಗಿ ಮಿಡ್ಲ್ ಹಂಗಾಯ್ತಂದ್ರೆ ನಮಗೆ ಪರಿಸ್ಥಿತಿ
ಹಲೋ,
ಯಾರೂ ಇಲ್ಲಾಗಿದ್ರು.
ತುಂಬ ಕಠಿಣ ಇತ್ತು.
ಗಾಡಿ ಪಲ್ಟಿ ಆಯ್ತು ಒಂದ್ ಸೈಡು ಇಲ್ಲ, ಸ್ವಲ್ಪ ಸ್ವಲ್ಪ ಆಗಿದೆ.
ನಾವೀಗ ನಿಮ್ಮ ಜೊತೆ ಇಷ್ಟು ಮಾತಾಡ್ತಿದ್ವಿ ಅಂತ ಮಾತಾಡ್ತಿದ್ವ ಏನು ಅದನ್ನು ಗೊತ್ತಿಲ್ಲ ನಮಗೆ. ಅಲ್ಲಿ ಜನ ಎಲ್ಲ ಸ್ವಲ್ಪ ನಮ್ಗೆ ಇಳಿಸ್ಕೊಂಡು ಇದು ಮಾಡಿಕೊಂಡು ತುಂಬ ಹೆಲ್ಪ್ ಮಾಡಿದ್ರು.
ಇಲ್ಲೇ ಇದ್ದಾರೆ ಎಲ್ಲ.
ಇಲ್ಲಿ ಎಲ್ಲ ಜನ ಇದ್ರಲ್ಲ, ಮಾರ್ನಿಂಗ್ ಟೈಮು ಸ್ಕೂಲಿಗೆ ಬಿಡೋರು, ಅಕ್ಕಪಕ್ಕದವರು ಎಲ್ಲ ಬಸ್ ಹಿಡ್ಕೊಂಡು ಇದು ಮಾಡಿದ್ದಾರೆ.
ಆ ಅಕ್ಕಪಕ್ಕ ಜನ ಬಂದು ಬಸ್ ಹಿಡ್ಕೊಂಡು ನಿಂತಿದ್ದಾರೆ.
ಅವ್ರು ಹಿಡಿಲಿಲ್ಲ ಅಂದರೆ ಅದು ಬಸ್ ಪಲ್ಟಿಯಾಗಿ ನಾವೆಲ್ಲ ಬೀಳೋ ಚಾನ್ಸಸ್ ಇತ್ತು. ಅಂದರೆ ಬಸ್ ಫುಲ್ ರಶ್ ಇತ್ತು.
ಹ್ಞೂ
ಮತ್ತು ಭಾಳ ಧೈರ್ಯ ಹೇಳಿದರು ಸರ್ ನಮ್ಗೆ ಅವರು.
ಹ್ಞೂ.
ಅವ್ರ ಧೈರ್ಯದಿಂದ ಸ್ವಲ್ಪ ನಮ್ಗೆ ಸಮಾಧಾನ ಆಯಿತು. ಇಲ್ಲ ಅಂದರೆ ನಮ್ಗೆ ಅಲ್ಲೇ ಒಂಥರ ಬಿ ಪಿ ಲೋ ಹಾಕ್ಕೊಂಡು ಏನೋ ಈಗ ತಲೆ ಸುತ್ತು ಬಂದು ಬೀಳ್ತೇವೆ ಬೀಳ್ತೇವೆ ಹಂಗಾಗಿ ಆಗ್ತಿತ್ತು ಸರ್.
ನಾನು ಯಾರಿಗೂ ಮತ್ತೆ ನೀವು ಗೌಜಿ ಹಾಡ್ರಿ. ನಾಳೆಗೆ ಜಿಲ್ಲಾದಲ್ಲಿ ಕೆ ಡಿ ಪಿ ಮೀಟಿಂಗ್ ಇರೋದ್ರಿಂದ ಜಿಲ್ಲಾ ಪಂಚಾಯತಲ್ಲಿ ಇದು ಪ್ರಥಮ ಆದ್ಯತೆಯಲ್ಲಿ ಇದನ್ನ ವಿಷಯನ ತಗೊಳ್ಬೇಕು. ಈ ಬಸ್ ಈ ರೀತಿ ಗುಜರಿ ಬಸ್ಗಳನ್ನು ಕಾರವಾರ ತಾಲೂಕಿನಲ್ಲಿ ಇದ್ದರೆ ಜನರ ಪರಿಸ್ಥಿತಿ ಏನಾಗಬೇಕು? ಜನರು ಭಾಳ ಕಷ್ಟದಲ್ಲಿದ್ದಾರೆ. ಈ ರೀತಿ ಹೆಣ್ಮಕ್ಳೆಲ್ಲ ಹತ್ಕೊಂಡು ಜನ ಬಂದು ಬ ಅವರನ್ನು ಉಳಿಸಿದ್ದಾರೆ. ಜನರು ಇಲ್ದಿದ್ರೆ ಭಾಳ ಕಷ್ಟ ಆಗ್ತಿತ್ತು. ಇದು ಎಲ್ಲಾದರೂ ಮುಂದೆ ಮಧ್ಯ ರಸ್ತೆಯಲ್ಲಿ ಆಗಿದ್ರೆ ಇದು ಭಾಳ ಕಷ್ಟ ಆಗ್ತಿತ್ತು. ಈ ರೀತಿ ಬಸ್ಗಳು ಇರಬಾರ್ದು ಅನ್ನೋದು ನಮ್ಮ ಆಶಯ. ಜಿಲ್ಲಾ ಮಂತ್ರಿಗಳು ಮತ್ತು ಸಂಸದರು ಈ ಬಗ್ಗೆ ಗಮನ ಹರಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಹೋದವ್ರಿ ನಾವು ಬಂದು ಹನ್ನೊಂದು ವರ್ಷ ಆತ್ರಿ. ಎಲ್ಲ ಯಾವ ಗಾಡಿನೇ ಅದಾವ್ರಿ, ಎಲ್ಲ ಗ್ರೂಪ್ ಅದಾವ್ರಿ. ಈ ಭಾಗದಲ್ಲಿ ಭಾಳ ಭಾಳ ಹನ್ನೊಂದು ವರ್ಷ ಆತು. ನಾವು ಹನ್ನೊಂದು ವರ್ಷದಿಂದ ನೋಡಕತ್ತೀವ್ರಿ. ನೋಡಿ.